ಬೀದರ್ನಲ್ಲಿ ಮುಂಚಿತವಾಗಿದ್ದ ಬೀದರ್ ಗೇಟ್ವೇ ಹೋಟೆಲ್ ಅನ್ನ ಕಲಬುರಗಿ ಜಿಲ್ಲೆಯ ಎಬಿಜಿ group of hotel take over ಮಾಡಿದ್ದು, ಕಲಬುರಗಿ ಜಿಲ್ಲೆಯ ಎಬಿಜಿ ಗ್ರೂಪ್ ಆಫ್ ಹೋಟೆಲ್ಸ್ ಅಡಿಯಲ್ಲಿ ಈ ಪ್ಯಾರಡೈಸ್ ಹೈದರಾಬಾದಿ ಬಿರಿಯಾನಿ ಹೋಟೆಲ್ ನೂತನ ಶಾಖೆಯೊಂದನ್ನು ಹಾಗೂ hotel Bidar gateway lodging special Irani ಚಾಯ್ನ ಉದ್ಘಾಟನಾ ಸಮಾರಂಭ ಹಮ್ಮಿಕೊಂಡಿದ್ದು, ಪೌರಾಡಳಿತ ಹಾಗೂ ಹಜ್ ಖಾತೆ ಸಚಿವ ರಹೀಂ ಖಾನ್ ಅವರು ರಿಬ್ಬನ್ ಕತ್ತರಿಸುವ ಮೂಲಕ ನೂತನ ಶಾಖೆ ಉದ್ಘಾಟನೆ ಮಾಡಿದರು. ಈ ಕುರಿತಾಗಿ ಮಾತನಾಡಿದ ಸಚಿವ ರಹೀಂ ಖಾನ್ ಅವರು, ಹೈದರಾಬಾದ್ ಕಲಬುರಗಿ ಶೈಲಿಯಲ್ಲಿ ಪ್ಯಾರಡೈಸ್ ಹೈದರಾಬಾದಿ ಬಿರಿಯಾನಿ ಹೋಟೆಲ್ ಬೀದರ್ ಜಿಲ್ಲೆಯಲ್ಲಿ ಇರಬೇಕು ಎನ್ನುವ ಈ ಭಾಗದ ಜನರ ಬಹು ನಿರೀಕ್ಷೆಯಂತೆ ಇದೀಗ ಎಬಿಜಿ ಗ್ರೂಪ್ ಆಫ್ ಹೋಟೆಲ್ಸ್ನ ಹೊಸ ಶಾಖೆ ಈಗ ಬೀದರ್ ಜಿಲ್ಲೆಯಲ್ಲಿಯೂ ಉದ್ಘಾಟನೆಗೊಂಡಿದ್ದು ಖುಷಿಯ ಸಂಗತಿಯಾಗಿದೆ. ಬೀದರ್ ಈಗ ಯಾವುದಕ್ಕೂ ಕೂಡ ಕಮ್ಮಿ ಇಲ್ಲ ಎಂಬಂತಾಗಿದೆ ಎಂದು ಶಾಖೆ ಆರಂಭಿಸಿದ ಮಾಲೀಕರಿಗೆ ಶುಭ ಕೋರಿದರು. ಇದೇ ವೇಳೆ ಜೆಡಿಎಸ್ನ ಕಲಬುರಗಿ ಘಟಕದ ಜಿಲ್ಲಾಧ್ಯಕ್ಷರು ಬಾಲರಾಜ್ ಗುತ್ತೇದಾರ್ ಅವರು ಮಾತನಾಡಿ, ಇದೊಂದು ವೆಜ್ ಹಾಗೂ ನಾನ್ ವೆಜ್ ಹೋಟೆಲ್ ಆಗಿದ್ದು ಒಳ್ಳೆಯ ಶುಚಿ ರುಚಿಗೆ ಹೆಸರುವಾಸಿಯಾಗಿದೆ. ಒಂದೇ ಸೂರಿನಡಿ ಶುಚಿ ರುಚಿಯ ಆಹಾರದ ವ್ಯವಸ್ಥೆ, ತಂಗಲಿಕ್ಕೆ ರೂಮ್ ವ್ಯವಸ್ಥೆ, ಲಾಡ್ಜಿಂಗ್ ವ್ಯವಸ್ಥೆ, ಬೇಕರಿ ಐಟಮ್ಸ್ ಹಾಗೂ ಬನ್ ಮಸ್ಕಾ, ಇರಾನಿ ಚಾಯ್ ಕೂಡ ಸಿಗಲಿದೆ. ಇದು ಕೌಟುಂಬಿಕ ಹೋಟೆಲ್ ಆಗಿದೆ. ಬರ್ತ್ಡೇ ಪಾರ್ಟಿ, ಇನ್ನಿತರೆ ಕಾರ್ಯಕ್ರಮ ಸಮಾರಂಭ ಮಾಡಲಿಕ್ಕೂ ಇಲ್ಲಿ ವ್ಯವಸ್ಥೆ ಇದೆ. ಹಾಗಾಗಿ ಕುಟುಂಬ ಸಮೇತ ಒಮ್ಮೆ ಭೇಟಿ ನೀಡಿ ಎಂದರು. ಇದೇ ವೇಳೆ ಎಬಿಜಿ ಗ್ರೂಪ್ ಆಫ್ ಹೋಟೆಲ್ಸ್ನ ಮಾಲೀಕರಿಗೆ, ಪ್ರಮುಖರಿಗೆ ಬಂಧು ಮಿತ್ರರು ಬಂದು ಸನ್ಮಾನಿಸಿ ಶುಭ ಕೋರಿದರು. ಈ ಸಂದರ್ಭದಲ್ಲಿ ವಜೀರ್ ಸೇಠ್, ರಜನೀಶ್ ವಾಲಿ, ಬಸವರಾಜ ಅಷ್ಟೂರ್ ಅವರು ಸೇರಿದಂತೆ ಇನ್ನಿತರರು ಇದ್ದರು.
ತಮ್ಮೆಲ್ಲರಿಗೆ ನಮಸ್ಕಾರ. ಇವತ್ತು ಬೀದರ್ನಲ್ಲಿ ಒಂದು ಒಳ್ಳೆ ಸುದ್ದಿ. ಸುಮಾರು ಜನಗೆ ಒಂದು ಆಸೆ ಇತ್ತು, ಬಿ ಹೆಂಗೆ ಹೈದರಾಬಾದ್ನಲ್ಲಿ, ಗುಲ್ಬರ್ಗಾನಲ್ಲಿ ಹೈದರಾಬಾದ್ ಪ್ಯಾರಡೈಸ್ ಹೋಟೆಲ್ ಇದೆ, ಆ ಥರ ಬೀದರ್ನಲ್ಲಿ ಇರಬೇಕಂತ. ಇವತ್ತು ಬೀದರ್ನಲ್ಲಿ ಬಸ್ ಸ್ಟ್ಯಾಂಡ್ ರೋಡ್ಗೆ ಒಂದು ಒಳ್ಳೆ hotel Hyderabad paradise hotel open ಆಗಿದೆ. Veg and non veg both ಇಲ್ಲಿ ಇದೆ. ಮತ್ತು ಇವ್ರದ್ದು ಓನರ್ ನಮ್ಮ ಹರೀಶ್ ಭಾಯಿ ಅಂತ ಇದ್ದಾರೆ. ಅವ್ರದ್ದು ಸುಮಾರು ಕಡೆ ಬ್ರಾಂಚಸ್ ಹೋಟೆಲ್ದು ಇದೆ. ಇದು one one of the branch ಬೀದರ್ನಲ್ಲಿ. ಗುಲ್ಬರ್ಗಾನಲ್ಲಿ ನಾನು ಆಲ್ಸೋ ವಿಸಿಟ್ ಮಾಡಿ ಊಟ ಮಾಡಿದ್ದೀನಿ. ಅಲ್ಲಿ ಒಂದು ಒಳ್ಳೆ ಫುಡ್ ಇದೆ. ವೆಜ್, ನಾನ್ ವೆಜ್ ಬೋತ್ ನಾನು ಟೇಸ್ಟ್ ಮಾಡಿದ್ದೀನಿ. ಇವತ್ತು ಈ ಕಾರ್ಯಕ್ರಮದಲ್ಲಿ ನನ್ನ ಜೊತೆಗೆ ಮುನ್ಸಿಪಾಲ್ಟಿ ಅಧ್ಯಕ್ಷ ಮೊಹಮ್ಮದ್ ಗೌಸ್ ಅವರು ಇದ್ದಾರೆ, ಬಿಲ್ಡಿಂಗ್ ಓನರ್ ವಜೀರ್ ಸೇಠ್ ಅವರು ಇದ್ದಾರೆ, ಮತ್ತು ನಮ್ಮ ಬಸವರಾಜ್ ಅಟ್ಟೂರ್ ಸಾಹೇಬರ ಜೊತೆಗಿದ್ದಾರೆ, ರಜನೀಶ್ ವಾಲಿ ಅವರಿದ್ದಾರೆ. ಸುಮಾರು ಗೆಸ್ಟ್ ಇವತ್ತು ಈ ಕಾರ್ಯಕ್ರಮದಲ್ಲಿ ಬಂದಿ ಹೋಟೆಲ್ ಓಪನಿಂಗ್ ಬಂದಿದ್ದಾರೆ. ಅದ್ರ ಸಲುವಾಗಿ ಬೀದರ್ ಜನತಾಗೆ ನಾನು ಒಂದು ರಿಕ್ವೆಸ್ಟ್, ತಾವು ಎಲ್ಲರೂ ಬಂದು ಟೇಸ್ಟ್ ಈ ಹೋಟೆಲ್ದು ಮಾಡಬೇಕಂತ ಹೇಳ್ತೇನೆ. ಧನ್ಯವಾದ.
ಇವತ್ತಿನ ದಿನ ಬೀದರ್ ಜಿಲ್ಲೆಯಲ್ಲಿ ನೂತನವಾಗಿ ಬೀದರ್ ಗೇಟ್ವೇ ಎಂಬ ಹೆಸರು ಈಗಾಗಲೇ ಮುಂಚಿತವಾಗಿ ಇದ್ದಂಥ ಹೋಟೆಲು ಇವತ್ತು ಕಲಬುರಗಿ ಜಿಲ್ಲೆಯ A B G group of hotels ವತಿಯಿಂದ ಇವತ್ತು ಈ ಹೋಟೆಲನ್ನು ಟೇಕ್ ಓವರ್ ಮಾಡಲಾಗಿದೆ. ಮತ್ತು ವಿಶೇಷವಾಗಿ ಇವತ್ತು ಹೈದರಾಬಾದ್ ಬಿರಿಯಾನಿ ಏನು veg and non veg hotel ಈ ಒಂದು ಹೋಟೆಲ್ ಕೆಳಗಡೆನೆ ಪ್ರಾರಂಭವಾಗಿದೆ. ಅದಕ್ಕೆ ಬೀದರ್ ಜಿಲ್ಲೆಯ ಎಲ್ಲ ನಾಗರಿಕರಿಗೆ ನನ್ನ ಒಂದು ರಿಕ್ವೆಸ್ಟ್ ಇದೆ, ಈ ಹೋಟೆಲಲ್ಲಿ ತಾವು ಬಂದು ದಯಮಾಡಿ ವಿಸಿಟ್ ಮಾಡಿ. ಭಾಳಷ್ಟು ರುಚಿ ರುಚಿಯಾದಂಥ ಊಟ ಆಗಿರ್ಬೋದು ಮತ್ತು ಒಳ್ಳೆ ಸ್ಪೇಷಿಯಸ್ ರೂಮ್ಗಳಾಗಿರ್ಬೋದು, ಕಾನ್ಫರೆನ್ಸ್ ಬ್ಯಾಂಕ್ವೆಟ್ ಹಾಲ್ ಆಗಿರ್ಬೋದು ಮತ್ತು ಬನ್ ಮಸ್ಕಾ ಚಾಯ್, ಇರಾನಿ ಚಾಯ್ ಬನ್ ಮಸ್ಕಾನು ಕೂಡ ಇಲ್ಲಿ ಸಿಗಲಾಗುತ್ತದೆ. ತಾವೆಲ್ಲರೂ ಈ ಒಂದು ಹೋಟೆಲಿನ ಏನು ಆ, ಯಾರು ನಡೆಸ್ತಾ ಇದ್ದಾರೆ ಅವರು ಭಾಳ ವೆರೈಟಿ ವೆರೈಟೀಸ್ ಆಗಿ ಇಲ್ಲಿ ಊಟದ ವ್ಯವಸ್ಥೆ ಆಗಿರ್ಬೋದು, ಫಂಕ್ಷನ್ ಮಾಡುವ ಬ್ಯಾಂಕ್ಯೂಟ್ ಹಾಲ್ ವ್ಯವಸ್ಥೆ ಆಗಿರ್ಬೋದು ಮತ್ತು ರೂಮಿನ ವ್ಯವಸ್ಥೆನೂ ಕೂಡ ಈ ಒಂದು ಹೋಟೆಲಲ್ಲಿದೆ. ಅದಕ್ಕೆ ಬೀದರ್ ಗೇಟ್ವೇ ಹೋಟೆಲ್ಲು ಮತ್ತು ಪೈದ ಹೈದರಾಬಾದ್ ಪ್ಯಾರಡೈಸ್ ಬಿರಿಯಾನಿ ಹೋಟೆಲನ್ನು ತಾವೆಲ್ಲರೂ ವಿಸಿಟ್ ಮಾಡಬೇಕು ಮತ್ತು ಇಲ್ಲಿ ಸಿಗುವಂಥ ಸೌಲಭ್ಯಗಳನ್ನು ತಾವೆಲ್ಲರೂ ಉಪಯೋಗಿಸಿ. ಬೀದರ್ ನಾಗರಿಕ ಇದೊಂದು ಬೀದರ ಜಿಲ್ಲೆಯಲ್ಲಿ ಇದೊಂದು ನೂತನವಾಗಿ ಒಂದು ಒಳ್ಳೆಯ ಹೋಟೆಲ್ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ಎಲ್ಲರೂ ಕೂಡ ದಯಮಾಡಿ ಈ ಒಂದು ಹೋಟೆಲಿಗೆ ಒಂದು ಸಲ ತಾವು ಬಂದಾಗ ಗೊತ್ತಾಗುತ್ತದೆ ಇಲ್ಲಿ ವಿಶೇಷವಾಗಿ ಸ್ಪೆಷಲ್ ಇರಾನಿ ಚಾಯ್ ಮತ್ತು ಬನ್ ಮಸ್ಕಾ ಯಾವ ಥರ ಹೈದರಾಬಾದ್ ಸಿಟಿಯಲ್ಲಿ, ಮೆಟ್ರೋ ಸಿಟಿಯಲ್ಲಿ ಸಿಗುತ್ತದೆ, ಅದೇ ರೀತಿಯಲ್ಲಿ ಅದೇ ಟೇಸ್ಟಿಯಾಗಿ ಫುಡ್ಡು ಇವತ್ತು ಈ ಹೋಟೆಲಲ್ಲಿ ಸಿಗಲಿದೆ. ಅದಕ್ಕೆ ತಾವೆಲ್ಲರೂ ಬಂದು ಆನಂದಿಸಬೇಕು. ಫ್ಯಾಮ್ಲಿ ಜೊತೆ ಬಂದು ಇಲ್ಲಿ ಫ್ಯಾಮ್ಲಿಗೂ ಕೂಡ ಸಪ್ರೇಟಾಗಿ ಎ ಸಿ ಸೀಟಿಂಗ್ ಹಾಲ್ ಇದೆ, ಫ್ಯಾಮ್ಲಿ ಸೆಕ್ಷನ್ ಬೇರೆ ಇದೆ ಮತ್ತು ಡೈನಿಂಗ್ ಇದೆ. ನಿಮ್ಮ ಬರ್ತ್ಡೇ ಪಾರ್ಟಿ ಇವತ್ತು ಅನೇಕ ಮಾಕ್ಟೈಲು ಮತ್ತು ಅನೇಕ ಕೇಕ್ ಸೆಂಟರ್ಗಳು, ಬೇಕ್ರಿ ಐಟಮ್ಸ್ಗಳು ಎಲ್ಲನೂ ಕೂಡ ಇಲ್ಲಿ ಸಿಗುತ್ತದೆ. ತಾವೆಲ್ಲರೂ ಬಂದು ಆನಂದಿಸ್ಬೇಕಂತ ನನ್ನ ವತಿಯಿಂದ ಒಂದು ಕೋರ್ತಾ ಇದ್ದೀನಿ ನಾನು.